Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಒಂದು ಕುಟುಂಬ ಜನಸೇವೆ, ಧಾರ್ಮಿಕ ಸೇವೆಗೆ ತನ್ನೆಲ್ಲ ಕೋಟ್ಯಾಂತರ ಬೆಲೆ ಆಸ್ತಿನ ಮುಡಿಪಾಗಿಟ್ಟಿದೆ. ಒಂದೇ ಕಡೆ ಜನ 333 ದೇವರ ದರ್ಶನ ವ್ಯವಸ್ಥೆ ಮಾಡಿ ನೂರಾರು ವರ್ಷಗಳಿಂದ, ಶತಮಾನಗಳಿಂದ ಹಿಂದೂ ಪರಂಪರೆನ ಉಳಿಸಿ ಬೆಳೆಸ್ತಾ ಇದೆ. ಈ ಕುಟುಂಬದ ಪಿಳ್ರಾಯಪ್ಪ ಎಂಬ ಧಾರ್ಮಿಕ ಸಂತನ ಕನಸಿನಂತೆ ತಮ್ಮ ಮನೆಯನ್ನೇ ವಸ್ತು ಸಂಗ್ರಹಾಲಯ ಮಾಡಲಾಗಿದೆ. ಕೋಟ್ಯಾಂತರ ಬೆಲೆಯ ಪಂಚಲೋಹ ವಿಗ್ರಹಗಳ ವಸ್ತು ಸಂಗ್ರಹಾಲಯವನ್ನು ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರು ಲೋಕಾರ್ಪಣೆ ಮಾಡಿದ್ದಾರೆ. ಗುರುಪೂರ್ಣಿಮೆ ದಿನ ಸಾಯಿಬಾಬಾನ ಅಮೃತಶಿಲೆಯ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯವನ್ನು ಸಹ ನಡೆಸಲಾಗಿದೆ. ಜನ ಸಾಗರೋಪಾದಿಯಲ್ಲಿ ಬೆಂಗಳೂರಿನ ಯಲಹಂಕದ ಅಯ್ಯಪ್ಪ ದೇವಾಲಯ ಆವರಣದಲ್ಲಿ ಸಾಯಿಬಾಬಾ ದರ್ಶನದ ಜೊತೆ ನೂರಾರು ಪಂಚಲೋಹಗಳ ದರ್ಶನ ಪಡೆಯುತ್ತಾ ಪಾವನರಾಗ್ತಾ ಇದ್ದಾರೆ. ಈ ಬಗ್ಗೆ ಅಯ್ಯಪ್ಪ ಸ್ವಾಮಿ ದೇವಾಲಯದ ಸೇವಾ ಟ್ರಸ್ಟ್ ಮತ್ತು ಗಣ್ಯರು ಹಾಗೂ ಭಕ್ತರು ಧಾರ್ಮಿಕ ಸೇವಾ ಕಾರ್ಯದ, ಧಾರ್ಮಿಕ ಸೇವಾ ಸಂತನ ಕೋಟ್ಯಾಂತರ ಬೆಲೆಯ ಪಂಚಲೋಹ ವಿಗ್ರಹಗಳ ವಸ್ತು ಪ್ರದರ್ಶನದ ಬಗ್ಗೆ, ಸಾಯಿಬಾಬಾ ದರ್ಶನದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇದು ಅಯ್ಯಪ್ಪ ಸ್ವಾಮಿ ಸೇವಾ ಸನ್ನಿಧಿ ಟ್ರಸ್ಟು. ಇಲ್ಲಿ ಇದರಲ್ಲೇ ಬಾಬಾ ದೇವಸ್ಥಾನ ಮತ್ತು ಬಾಲಾಜಿ ಟೆಂಪಲ್ಲು, ಕೆಳಗಡೆ ಗಣೇಶ, ಸುಬ್ರಹ್ಮಣ್ಯ, ಅಯ್ಯಪ್ಪ, ನರಸಿಂಹಸ್ವಾಮಿ, ರಂಗನಾಥ ಸ್ವಾಮಿ, ಇದೇ ಥರ 333 ದೇವ್ರುಗಳನ್ನ ಇಟ್ಟಿದ್ದಾರೆ. ಇದನ್ನೆಲ್ಲ ಮಾಡಿದ್ದು ನಮ್ಮ ಮಾವ ಅವರು. ಅವರು ಒಬ್ಬರ ಹತ್ರ 1 ರೂಪಾಯಿ ಸಹಾಯ ಕೇಳ್ದಿರ ಇಷ್ಟು ದೊಡ್ಡ ದೇವಸ್ಥಾನ ಮಾಡಿದ್ರು. ಇದು ಅವ್ರಿಗೆ ಪಿತ್ರಾರ್ಜಿತವಾಗಿ ಬಂದಂಥ 2.5 ಎಕರೆ ಆಸ್ತಿ. ಇದನ್ನು ಅವರು ಹೋಗ್ಬೇಕಾದ್ರೆ ಟ್ರಸ್ಟ್ ಮಾಡಿ ದೇವಸ್ಥಾನದ ಹೆಸ್ರಿಗೆ ಬರೆದು ಬಿಟ್ಟಿದ್ದಾರೆ. ಯಾವ ಮಕ್ಳಿಗೂ ಶೇರ್ ಬೇಡ, ಮಕ್ಕಳಿಗೆ ಭಾಗ ಕೊಟ್ಟರೆ ಇದನ್ನು ಮತ್ತೆ ಅವ್ರು ತೊಗೊಂಡು ದೇವಸ್ಥಾನ ನಡೆಸಲ್ಲ, ಇದು ಹಂಗೆ ಅಭಿವೃದ್ಧಿ ಆಗಬೇಕು ಅಂತ 2.5 ಎಕರೆನೂ ದೇವಸ್ಥಾನಕ್ಕೆ ಬರೆದಿದ್ದಾರೆ. ಈಗ ನಾವಿಲ್ಲಿ ಬರೀ ಸೇವಕರಷ್ಟೇ. ನಮ್ಮ ಮಾವನೇ ಮಾಡಿದರು, ನಾವು ಸಾರ್ವಜನಿಕರ ಥರ ನಾವು ಸೇವೆ ಮಾಡ್ತಾಯಿದ್ದೀವಿ ಅಷ್ಟೇ. ಇಲ್ಲಿ ನಮಗೂ ಯಾವ ಅಧಿಕಾರನೂ ಇಲ್ಲ. ಹಾಗಾಗಿ ಎಲ್ಲರೂ ಇಲ್ಲಿ ಬರಬೇಕು, ನಮ್ಮ ಥರನೇ ಸೇವೆ ಮಾಡಬೇಕು, ಈ ದೇವಸ್ಥಾನ ಬೆಳೆಸ್ಬೇಕು.
ನಮಗೆ ನೆಮ್ಮದಿ ಮತ್ತು ಜನರು ಆಶಿಸುವಂತಹ ಒಂದು ಪ್ರೇರಣೆ ಇಲ್ಲಿದೆ. ಅವ್ರಿಗೆಲ್ಲ ಬಾಬಾ ಆಶೀರ್ವಾದ ಸಿಗೋದ್ರಿಂದ ಅವರು ಎಲ್ಲ ಬಂದು ಕಾರ್ಯ ನಡೆಸ್ಕೊಡ್ತಾ ಇದ್ದಾರೆ. ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ. ಇಲ್ಲ ಸರ್, ನಾವು ಒಂದು 40 ವರ್ಷದಿಂದ ಇವ್ರಿಗೂ ನಮಗೂ ಫ್ರೆಂಡ್ಶಿಪ್ಪು. ನಮ್ಮ ಮನೆಯವರ ಹೆಸರು ಸತ್ಯನಾರಾಯಣ ಗುಪ್ತಾ ಅಂತ, ಚಿತ್ರದುರ್ಗದವರು. ಅವರೆಲ್ಲ ಬಾಲ್ಯದ ಫ್ರೆಂಡ್ಸು. ಹಾಗಾಗಿ ಅವಾಗಿಂದ ಇವರು ಗಂಡ ಹೆಂಡತಿ ಒಂದು ಸಮನ್ವಯ ಭಾವದಿಂದ ಮತ್ತು ಸರ್ವಧರ್ಮನ ಅವರು ಪ್ರೀತಿಸಿ ಉಳಿಸ್ಕೊಂಡು ಹೋಗಿರೋಂಥ ಒಂದು ಸ್ವಭಾವಗಳು ನಮಗೆ ತುಂಬ ಇಷ್ಟ ಆಗಿದೆ. ಆಗಾಗ ಅವ್ರ ಮನೆಗೂ ಭೇಟಿ ಕೊಡ್ತಾ ಇರ್ತೀವಿ, ದೇವಸ್ಥಾನಕ್ಕೂ ಕೊಡ್ತಾ ಇರ್ತೀವಿ.
ಸರ್, ಇದು ಪಿಳ್ಳಿರಾಮಯ್ಯ ಅವರು ನಿವಾಸ ಮುಂಚೆ. ಅವ್ರು ತೀರೋದ್ಮೇಲೆ ಅವರು ಸೊಸೆ ಅವ್ರ ಮಗ ಇದು ಒಂದು ಧ್ಯಾನ ಮಂದಿರ ಅಂತರ ಮಾಡಿದರು. ಇಲ್ಲಿ 333 ದೇವ್ರುಗಳಿದೆ. ಅದು ಫುಲ್ಲು ಅದೆಲ್ಲ ಪಂಚಲೋಹ ಹಾಲಲ್ಲಿ ಇನ್ನ ಮಾಡ್ಕೊಂಡು ಇಲ್ಲಿ ಇಟ್ಟಿದ್ದಾರೆ. ಈಗ ಅವ್ರು ಏನು ಮಾಡ್ತಾ ಇದ್ದಾರೆ, ಧ್ಯಾನ ಮಂದಿರ ಮಾಡಿದರು. ದರ್ಶನಕ್ಕೆ ಬಂದಮೇಲೆ ಇಲ್ಲಿ ಬಂದು ನೀವು ಕೂತ್ಕೊಳ್ಳಿ, ಮೆಡಿಟೇಷನು, ಧ್ಯಾನ, ನಿಮ್ಗೆ ಎಷ್ಟು ಟೈಮ್ ಬೇಕು ಅಂದರೆ ಅಷ್ಟು ಟೈಮ್ ಇಲ್ಲಿ ಇರ್ಬೋದು. ಸೊ ಅದಕ್ಕೂ ಇದಕ್ಕೆ ಮಾಡಿದರು ಸರ್. ನಮಗೂ ಅಂದರೆ ಇಲ್ಲಿ ಬಂದಮೇಲೆ ನೀವು ಅಲ್ಲೇ ಕೂತ್ಕೊನಿ, ಮೆಡಿಟೇಷನ್ ಮಾಡ್ಕೊನಿ, ಅಂದರೆ ಮನೆಗೆ ಹೋಗಬೇಕು ಅಂದರೆ ಹೋಗಬೇಕು, ಇಲ್ಲ ಅಂದರೆ ಇಲ್ಲೇ ಕೂತ್ಕೋಬೋದು ಅಂತ ಅನಿಸುತ್ತೆ. ಮನಸ್ಸು ಶಾಂತಿ, ಪೀಸ್ ಆಫ್ ಮೈಂಡ್ ಸಿಕ್ಕುತ್ತೆ ಇಲ್ಲಿ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಭಾಳ ಪುರಾತನವಾದಂಥ ದೇವಸ್ಥಾನ. ಇಲ್ಲಿ ಕಲ್ಯಾಣ ಮಂಟಪನೂ ಇತ್ತು. ಇಲ್ಲಿ ಭಾಳಷ್ಟು ಮದುವೆಗಳು ಇಲ್ಲೇ ಮಾಡ್ತಾಯಿದ್ರು. ನಮ್ಮ ಪಿಳ್ಳರಾಮಪ್ಪ ಅವರು ಭಾಳ ದೈವ ಭಕ್ತರು ಕೂಡ ಹೌದು. ಅವರ ಸ್ವಂತ ಜಾಗದಲ್ಲಿ ಚೌಲ್ಟ್ರಿ ಮತ್ತು ಅನೇಕ ದೇವಸ್ಥಾನಗಳ ದೇವರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ನಮ್ಮ ಯಲಹಂಕ ಕ್ಷೇತ್ರ ಮತ್ತು ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಎಲ್ಲ ದೇವರುಗಳು ಕೂಡ ಒಂದೇ ಕಡೆ ಇರೋ ರೀತಿಯಲ್ಲಿ ಒಂದು ರೀತಿಯಾದಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. ಅವರು ಒಂದು ರೀತಿ ಅವ್ರ ಇಡೀ ಕುಟುಂಬನೇ ಒಂದು ರೀತಿ ಧರ್ಮಬೀರುಗಳು, ಅಂದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಇವತ್ತು ಹೊಸದಾಗಿ ಗುರುಪೂರ್ಣಿಮೆ ದಿನ ಸಾಯಿಬಾಬಾ ಮಂದಿರದ ಪ್ರತಿಷ್ಠಾಪನೆ ಕೂಡ ಇವತ್ತಾಗಿತ್ತು. ನಾನು ಕೂಡ ಆ ಒಂದು ಪುಣ್ಯದ ಕೆಲಸದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶವನ್ನು ನನಗೆ ಕೊಟ್ಟರು. ಜೊತೆಯಲ್ಲಿ ಇವತ್ತು ವಿಶೇಷ ಏನು ಅಂತಂದರೆ, ಈಗ ಇವತ್ತು ಅವರು ವಾಸ ಮಾಡ್ತಾ ಇದ್ದಂಥ ಮನೆ ಇದು. ಇದನ್ನು ಇವತ್ತು ಭಜನಾ ಮಂದಿರವನ್ನಾಗಿ ಮಾಡಬೇಕು ಅಂಥೇಳಿ ಅವರ ಒಂದು ಆಸೆ ಏನಿತ್ತು, ಅದನ್ನು ಇವತ್ತು ನಮ್ಮ ಹಿರಿಯರು ಒಂದು ಟ್ರಸ್ಟನ್ನು ಮಾಡಿಕೊಂಡು ಇದನ್ನು ನೆರವೇರಿಸಿದ್ದಾರೆ. ಮತ್ತು ಅವರು ಸಂಗ್ರಹ ಮಾಡಿದಂಥ ಅನೇಕ ಕಂಚಿನ ದೇವರ ವಿಗ್ರಹಗಳನ್ನು ಇವತ್ತು ಇಲ್ಲಿ ಪ್ರತಿಷ್ಠಾಪನೆ ಅಂದರೆ ಪ್ರದರ್ಶನಕ್ಕೂ ಕೂಡ ಇಟ್ಟಿದ್ದಾರೆ. ಅಂದರೆ ನಾವು ನೋಡಿದ್ರೆ ಗೊತ್ತಾಗ್ತದೆ, ಒಂದು ವಿಗ್ರಹ ಇರೋ ರೀತಿಯಲ್ಲಿ ಇನ್ನೊಂದು ವಿಗ್ರಹ ಇಲ್ಲ. ಈ ಥರ ಸಂಗ್ರಹವನ್ನು ಮಾಡಿ ಇವತ್ತು ಜನಗಳ ಒಂದು ಒಳ್ಳೆಯದಕ್ಕೋಸ್ಕರ ಅವರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಈ ಜಾಗವನ್ನು ಜನಗಳಿಗೋಸ್ಕರ ಬಿಟ್ಕೊಟ್ಟಿರ್ತಕ್ಕಂಥದ್ದು ಭಗವಂತ ಅವ್ರ ಕುಟುಂಬದವ್ರಿಗೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಒಳ್ಳೇದು ಮಾಡಲಿ. ನನಗೂ ಕೂಡ ತುಂಬ ಸಂತೋಷ ಆಯಿತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ. ಗುರು ಪರಂಪರೆ ನಮ್ಮ ದೇಶದಲ್ಲಿ ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥದ್ದು, ಗುರುಗಳಿಗೆ ಅತ್ಯಂತ ಗೌರವವನ್ನು ಕೊಡ್ತಕ್ಕಂಥದ್ದು. ಹಿಂದೆ ರಾಮಚಂದ್ರ ಇರ್ಬೋದು, ಶ್ರೀಕೃಷ್ಣ ಇರ್ಬೋದು, ಅವರು ಕೂಡ ಅವ್ರ ಗುರುಗಳಿಗೆ ಗೌರವವನ್ನು ಕೊಡ್ತಾಯಿದ್ರು. ಪಿಳ್ಳರಾಮಣ್ಣವರು ಕೂಡ ಒಂದು ಗುರುಸ್ಥಾನದಲ್ಲಿದ್ದು ಇವತ್ತೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ, ಅವರ ಕುಟುಂಬಕ್ಕೆ ಮತ್ತು ಧರ್ಮದರ್ಶಿಗಳಿಗೆ ಒಳ್ಳೆಯದಾಗಲಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.